ಮಂಡ್ಯದಲ್ಲಿ ಡಾಕ್ಟರ್ ಎಂ ಬಿ ಶ್ರೀನಿವಾಸ್ ಪ್ರತಿಷ್ಠಿತ ಟ್ರಸ್ಟ್ ವತಿಯಿಂದ ಬೃಹತ್ ರಕ್ತದಾನ ಶಿಬಿರ ಮಂಡ್ಯದ ಶಂಕರನಗರದಲ್ಲಿ ಡಾಕ್ಟರ್ ಎಂ ಬಿ ಶ್ರೀನಿವಾಸ್ ಪ್ರತಿಷ್ಠಿತ ಟ್ರಸ್ಟ್ ಮಂಡ್ಯ ಹಾಗೂ ಶಂಕರನಗರ ಗೆಳೆಯರ ಬಳಿಕ ಜೀವಧಾರಿ ಟ್ರಸ್ಟ್ ಹಾಗೂ ಮೆಮ್ಸ್ ರಕ್ತ ನಿಧಿ ಕೇಂದ್ರ ಮಂಡ್ಯ ಇವರ ಸಹಯೋಗದೊಂದಿಗೆ ಆರನೇ ವರ್ಷದ ಗಣಪತಿ ಪುಷ್ಪ ಮಂಟಪೋತ್ಸವದ ಪ್ರಯುಕ್ತ ಬೃಹತ್ ರಕ್ತದಾನ ಶಿಬಿರ ಜರುಗಿತು ರಕ್ತದಾನ ಶಿಬಿರಕ್ಕೆ ಮಾಜಿ ಸಚಿವರಾದ ಸಿ ಎಸ್ ಪುಟ್ಟರಾಜುರವರು ಚಾಲನೆ ನೀಡಿದರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಾಕ್ಟರ್ ಎಂ ಬಿ ಶ್ರೀನಿವಾಸ್ ಪ್ರತಿಷ್ಠಿತ ಟ್ರಸ್ಟ್ ಅಧ್ಯಕ್ಷರಾದ ರಾಹುಲ್ ಪಿ ಎಸ್ ರವರು ವಹಿಸಿದರು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್ ಎಂವಿ ವಿ ಮೂರ ಅಧ್ಯಕ್ಷರಾದ ನಯೀಂ ಮನ್ಮುಲ್ಲಾ ಅಧ್ಯಕ್ಷರಾದ ಯುಸಿ ಶಿವಕುಮಾರ್ ಜೆ ಡಿ ಎಸ್ ಮುಖಂಡರಾದ ಸುರೇಶ್ ಬಿಆರ್ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ರವಿ ನಗರಸಭೆ ಸದಸ್ಯರಾದ ಮೀನಾಕ್ಷಿ ಪುಟ್ಟಸ್ವಾಮಿ ರವರು ಭಾಗವಹಿಸಿದ್ದರು ಈ ಸಂದರ್ಭದಲ್ಲಿ ಜೀವಧಾರೆ ಟ್ರಸ್ಟ್ ಸಂಸ್ಥಾಪಕರಾದ ನಟರಾಜ್ ಶಂಕರ್ ನಗರ ಗೆಳೆಯರ ಬಳಗದ ನಿತಿನ್ ಪ್ರಮೋದ್ ಚಂದನ್ ಅಭಿಮಿಥಿಲ್ ಲಖನ್ ತೇಜಸ್ ಶ್ರೀನಿವಾಸ್ ನಿಶಾಂತ್ ಮನೀಶ್ ದೀಕ್ಷಿತ್ ಧನುಷ್ ಶಿವರಾಜ್ ಸೂರ್ಯ ಕೀರ್ತಿ ಮನೋಜ್ ಕಿಶೋರ್ ವರುಣ್ ಸೇರಿದಂತೆ ಇತರರು ಹಾಜರಿದ್ದರು ವರದಿ ಗಿರೀಶ್ ಮಂಡ್ಯ ಪ್ರತಿ ವರ್ಷದಂತೆ ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ಶಂಕರ್ ನಗರ ಗೆಳೆಯ ಪಡಗ ಸಹಾಯದೊಂದಿಗೆ ಹಾಗೂ ಜೀವದರ ಟ್ರಸ್ಟ್ನ ಸಹಯೋಗದೊಂದಿಗೆ ಪ್ರತಿ ವರ್ಷ ನಾವೇನು ನಮ್ಮ ಡಾಕ್ಟರ್ ಎಂ ಬಿ ಶ್ರೀನಿವಾಸ್ ಪ್ರತಿಷ್ಠಾನ ವತಿಯಿಂದ ಪ್ರತಿ ವರ್ಷ ನಾವು ಮೂರಿಂದ ನಾಲ್ಕು ಸಮಾಜಮುಖಿ ಕಾರ್ಯಕ್ರಮವನ್ನು ಮಾಡ್ಕೊಬರ್ತಾ ಇದ್ದೀವಿ ಸೊ ಲಾಸ್ಟ್ ಇಯರ್ ನಾವು ಬಡ ಮಕ್ಕಳುಗಳಿಗೆ ಬುಕ್ಸ್ನ ವಿತರಣೆ ಮಾಡಿದ್ದೀವಿ ನಮ್ಮ ಮಕ್ಕಳುಗಳಿಗೆ ನಾವು ಎಜುಕೇಷನ್ ಎಲ್ಲ ಮಾಡಿಸ್ತಾ ಇದ್ದೀವಿ ಜೊತೆಗೆ ನಮ್ಮ ಮಿಮ್ಸ್ಗೆ ಹದಿನೈದರಿಂದ ಇಪ್ಪತ್ತು ಗಂಟೆ ಚೇರ್ನ ಡೊನೇಟ್ ಮಾಡಿದ್ದೀವಿ ಸೊ ಪ್ರತಿ ವರ್ಷ ನಾವೇನು ಟೀಮ್ ಇದ್ದೀವಿ ಶಂಕರನಗರ ಬಾಯ್ಸು ಇವರ ಸಹಾಯಕಾರದೊಂದಿಗೆ ಈ ಹುಡುಗರು ಏನಿದ್ದಾರೆ ಇವತ್ತು ಈ ಯೂತ್ಸ್ನ ಪವರ್ಫುಲ್ ಅಂತ ಏನು ನಾವು ಹೇಳ್ತೀವಿ ಅಂತಂದರೆ ಇವ್ರ ಸಹಾಯದೊಂದಿಗೆ ಇವತ್ತು ಸತತವಾಗಿ ನಮ್ಮ ಗಣಪತಿ ಹತ್ರನೇ ಆರನೇ ವರ್ಷದ ಪ್ರಶ್ನಮಠ ಅಂಗವಾಗಿ ಇದು ಎರಡನೇ ಬ್ಲಡ್ ಕ್ಯಾಂಪ್ ನಮ್ಮದು ನಮ್ಮ ಟ್ರಸ್ಟ್ನ ವತಿಯಿಂದ ಆರು ಬ್ಲಡ್ ಕ್ಯಾಂಪ್ನ ನಾವು ಸೊ ಈಗ ಸ್ಟಾರ್ಟಿಂಗಿಂದ ತುಂಬ ಜನ ಬಂದು ಕೊಡ್ತಾ ಇದ್ದಾರೆ ನಮ್ಮ ಸ್ಲೋಗನ್ ಏನಾದ್ರೆ ಎಲ್ಪಿಂಗ್ ಆ್ಯಂಡ್ ಸರ್ ಬೆಟರ್ ಪ್ಲೇಯಿಂಗ್ ಡ್ರೈಂಗ್ ಎಷ್ಟ್ ಅಂತ ಅದೇ ಕಾನ್ಸೆಪ್ಟ್ನ ಇಟ್ಕೊಂಡು ನಾವು ಪ್ರತಿ ವರ್ಷ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಸೊ ಈ ಥರ ನಮ್ಮ ಮಾಜಿ ಸಚಿವರಾದಂಥ ಪುಟದನ ಬಂದು ಹೋಗಿದ್ದರು ನಮ್ಮ ನಗರಸಭೆ ಅಧ್ಯಕ್ಷರಾದಂಥ ನಾಗೇಶಣ್ಣ ಬಂದಿದ್ದರು ನಮ್ಮ ಜೆ ಡಿ ಎಸ್ ಮುಖಂಡರಾದಂಥ ಸುರೇಶ್ ಅವರು ಬಂದಿದ್ದರು ನಮ್ಮ ಏರಿಯಾ ಕೌನ್ಸಿಲ್ರು ಬಂದಿದ್ದರು ಸೊ ಎಲ್ಲ ಸಹಕಾರದೊಂದಿಗೆ ಕಾರ್ಯಕ್ರಮ ತುಂಬ ಚೆನ್ನಾಗಿ ಉದ್ಘಾಟನೆ ಆಗಿದೆ ಸೊ ಎಲ್ಲ ಸಹಕಾರದೊಂದಿಗೆ ಇನ್ನ ಇದೇ ರೀತಿ ಸಹಕಾರ ನಾವು ಪ್ರತಿ ವರ್ಷ ಈ ಟ್ರಸ್ಟ್ ನ ದೊಡ್ಡ ಮಟ್ಟದ ತಗೊಂಡೋಗಿ ಇದೇ ಹುಡುಗರುಗಳು ಜೊತೆ ನಾವು ಟೀಮ್ ಆಗಿ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಬೇಕಂತಿದ್ದೀವಿ ಸಹಕರಿಸರ ಬಳಗದ ವತಿಯಿಂದ ಇವತ್ತೇನು ಶ್ರೀನಿವಾಸ್ ಪ್ರತಿಷ್ಠಾನ ಅವ್ರ ಮಗ ನಿಜಕ್ಕೂ ಇಲ್ಲಿ ಇಷ್ಟು ಜನ ಹುಡುಗರನ್ನ ನಮ್ಮ ಗಣಪತಿಯಲ್ಲಿ ನನ್ನ ವಾರ್ಡಲ್ಲಿ ಹೆಚ್ಚು ಕಮ್ಮಿ ಒಂದು ನೂರು ಜನ ಬಾಯಿಸಿರ್ಬೋದು ಅಷ್ಟೂ ಜನರು ಭಾಳ ಅಚ್ಚುಕಟ್ಟಾಗಿ ಗೌರಿ ಹಬ್ಬದ ದಿನದಿಂದಲೂ ನಿಭಾಯಿಸ್ಕೊಂಡು ಒಂದೊಂದು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ದಾರೆ ನಿಜವಾಗ್ಲೂ ರಕ್ತದಾನ ಶಿಬಿರವನ್ನು ಏರ್ಪಡಿಸಿರೋದು ಇಷ್ಟು ದಿನ ನೀವೇನು ಮಾಡಿದ್ರಿ ನಿಜಕ್ಕೂ ತುಂಬ ಖುಷಿ ಕೊಡುವಂಥ ವಿಚಾರ ಯಾಕೆಂದರೆ ರಕ್ತದಾನ ಶ್ರೇಷ್ಠ ದಾನದಲ್ಲೇ ರಕ್ತದಾನ ಬ ತುಂಬ ಯಾಕೆಂದರೆ ರಕ್ತ ನೀವು ಎಷ್ಟೇ ಟೆಕ್ನಾಲಜಿ ಮುಂದೆ ಓದಿರ್ಬೋದು ರಕ್ತ ಯಾವುದೇ ಕಾರಣಕ್ಕೂ ಎಲ್ಲೂ ಸಿಗಲ್ಲ ನಮ್ಮ ಇವತ್ ಇವತ್ಸು ಮುಂದೆ ಬಂದು ರಕ್ತದಾನ ಮಾಡ್ತಾ ಇರೋದು ನಿಜಕ್ಕೂ ಖುಷಿ ಕೊಡುವಂಥ ಒಂದು ಅರ್ಥಪೂರ್ಣವಾಗಿ ಹಬ್ಬವನ್ನು ಆಚರಿಸುವಂಥ ನಮ್ಮ ಎಲ್ಲ ಶಂಕರನಗರ ಗೆಳೆಯರ ಬಳಗಕ್ಕೆ ನಿಜಕ್ಕೂ ಅಭಿನಂದನೆಗಳನ್ನು ಅವರಿಗೆ ಹೃದಯ ತುಂಬಿದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದೆ ಹಾಗೂ ಶಂಕರನಗರ ಗೆಳೆಯರ ಬಳಗ ಇವರ ವತಿಯಿಂದ ಈ ದಿನ ವಿಶೇಷವಾಗಿ ಗಣೇಶ ಹಬ್ಬದ ಪ್ರಯುಕ್ತ ಒಂದು ರಕ್ತದಾನ ಶಿಬಿರವನ್ನು ನಮ್ಮಕೊಂಡಿದ್ದಾರೆ ನೀವು ತಿಳಿದಿರೋ ರೀತಿ ಆಸ್ಪತ್ರೆಗೆ ಬರ್ತಕ್ಕಂಥ ಪ್ರತಿ ಏಳು ರೋಗಿಗಳಿಗೆ ಒಬ್ಬ ರೋಗಿಗೆ ರಕ್ತಾವಳಿಯಲ್ಲಿ ಇರ್ತದೆ ಹಾಗಾಗಿ ರಕ್ತದಾನ ಮಾಡ್ತಕ್ಕಂಥ ಯುವಕರು ಅತಿ ಹೆಚ್ಚಿನ ರೀತಿಯಲ್ಲಿ ರಕ್ತದಾನ ಮಾಡೋದ್ರಿಂದ ನಮ್ಮ ಸಮಾಜಕ್ಕೆ ಹಾಗೂ ರಕ್ತದಾನ ಅವಶ್ಯಕತೆ ಇರತಕ್ಕಂಥ ರಕ್ತ ಬೇಕಾಗಿರ್ತಕ್ಕಂಥವರಿಗೆ ರಕ್ತವನ್ನು ಕೊಡ್ತಕ್ಕಂಥ ಒಂದು ಮಹತ್ವ ಕಾರ್ಯಕ್ಕೆ ಒಂದು ಈ ಇಂದು ಪ್ರತಿಷ್ಠಾನಗಳ ಚಾಲನೆ ಕೊಟ್ಟಿದ್ದಾರೆ ಈಗ ನಿರಂತರವಾಗಿ ಮುಂದುವರಲಿ ಬದಿ ಗಣೇಶ ಹಬ್ಬದ ಪ್ರಯುಕ್ತ ಮಾತ್ರ ಮಾಡೋದಿಲ್ಲ ಸಮಯ ಸಿಕ್ಕಾಗ ಅವಕಾಶ ಸಿಕ್ಕಾಗ ಇಂಥ ಮಹತ್ವದ ಕಾರ್ಯಗಳು ನಡೀತಾ ಇರಲಿ ಅಂತ ಈ ಸಹ ಹೇಳ್ತಾ ಈ ಶಂಕರನಗರ ಗೆಳೆಯರ ಬಳಗದ ಎಲ್ಲ ಸದಸ್ಯರುಗಳಿಗೆ ಮೊದಲ ಬೆಂಬಲಗಳನ್ನು ಸಲ್ಲಿಸ್ತಾ ಹಾಗೆ ಆ ಜೀವಧಾರದರ್ಶನ ಾಯಣವರಿಗೆ ಮತ್ತೆ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸಬೇಕು ನಾವು ಯಾವುದೇ ಗಣೇಶನ ಹತ್ರ ಹೋದರೂ ಕೂಡ ಒಂದು ರಕ್ತದಾನ ಶಿಬಿರ ಇದ್ದರೆ ಅಲ್ಲಿ ಜೀವಧಾರಿ ಟ್ರಸ್ಟ್ ಅವರು ನಟ ಜನ ಇರ್ತಾರೆ ಮೊದಲನೇದಾಗಿ ನಮ್ಮೆಲ್ಲರೂ ಪರವಾಗಿ ನಟಾಯಣವರಿಗೆ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಅಂಗವಾಗಿ ಹಾಗೂ ಈ ಶಂಕರನಗರ ಬಾಯ್ಸ್ ಎಲ್ಲ ಸೇರಿ ಇಲ್ಲಿಯ ನಮ್ಮ ಸದಸ್ಯರ ಒಳಗೊಂಡಂತೆ ನಗರಸಭಾ ಸದಸ್ಯರ ಒಳಗೊಂಡಂತೆ ಈ ದಿನ ಏನು ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದಾರೆ ಈ ಶಂಕರನಗರರ ಬಯಸ್ಗೆ ಒಂದು ಅಭಿನಂದನೆ ಹೇಳುತ್ತಾ ಹೀಗೆ ಯುವಕರು ಸಮಾಜದ ಕಾರ್ಯಕ್ರಮಗಳಲ್ಲಿ ಮುಂದೆ ಭಾಗವಹಿಸಿ ಎಲ್ಲ ಮಂಡ್ಯ ನಗರದ ಇತರರಿಗೂ ಈ ರಕ್ತದಾನದ ಮಹತ್ವ ತಿಳಿಲಿ ಅಂತ ಹೇಳ್ತಾ ರಕ್ತದಾನ ಮಹಾಶ್ರೇಷ್ಠ ಹಾಗೂ ಇಲ್ಲಿಯ ನಿವಾಸಿಗಳಿಗೂ ಗೌರಿ ಗಣೇಶದ ಹಬ್ಬದ ಶುಭಾಶಯಗಳು ನಿಮಗೆ ಎಲ್ಲರಿಗೂ ಒಂದು ಒಳ್ಳೆಯದಾಗಲಿ ಅಂತ ಈ ಶಂಕರನಗರ ಬಾಯ್ಸ್ಗೆ ಮತ್ತೊಮ್ಮೆ ಅವರಿಗೆ ಶುಭಾಶಯಗಳು ಎಲ್ಲರಿಗೂ ಥ್ಯಾಂಕ್ಸ್